Hi friends, Mystery of Kannada YouTube ಚಾನಲ್ಗೆ ಸ್ವಾಗತ. ನಾವು ಬಂದಿದ್ದೀವಿ ಇವತ್ತು bannergatta national park ನೋಡೋಕ್ಕೆ. ಈ ಪಾರ್ಕು ರಾಮನಗರ ಮತ್ತು ಆನೇಕಲ್ ಜಿಲ್ಲೆಗಳ ಮಧ್ಯದಲ್ಲಿ ಬರುತ್ತೆ. 25,000 ಎಕರೆ ಪ್ರದೇಶದಲ್ಲಿ ಈ ಪಾರ್ಕ್ ಇದೆ. ಇಲ್ಲಿ ನಮ್ಗೆ ಎರಡು ಥರ ಟಿಕೆಟ್ ಸಿಗುತ್ತೆ. ಒಂದು ಬಂದು ಝೂ ಮಾತ್ರ ನೋಡೋಕ್ಕೆ, ಇನ್ನೊಂದು ಬಂದು ಝೂ ಮತ್ತು SAFARI ಎರಡೂ ನೋಡೋಕ್ಕೆ 400 ರೂಪಾಯಿ ತೊಗೊತಾರೆ. ಝೂ ಮಾತ್ರ ಆದರೆ 150 ರೂಪಾಯಿ ತೊಗೊತಾರೆ. ನಾವು ಬಂದು SAFARIಗೆ ತಗೊಂಡಿದ್ರೆ SAFARI ಮತ್ತು ಝೂ ಎರಡೂ ನೋಡೋಕ್ಕೆ ಫಸ್ಟ್ SAFARI ಕರ್ಕೊಂಡು ಹೋಗ್ತಾರೆ, ಆಮೇಲೆ ಬಂದು ಇಲ್ಲಿ ಬಿಡ್ತಾರೆ, ಆಮೇಲೆ ನಾವು ಹೋಗಿ ಝೂ ನೋಡ್ಬೋದು. ಬನ್ನಿ ಈಗ ಹೋಗೋಣ. SAFARI ಬಂದರೆ ನಮ್ಗೆ ಮೊದಲನೇದಾಗಿ ಆನೆ ಕಾಣಿಸ್ತು ನೋಡಿ, ನೋಡ್ತಾ ಇದ್ರಲ್ಲ. ನಮ್ಮ ಬ್ಯಾಡ್ ಲಕ್ ಏನು ಅಂದರೆ ಸೀಟ್ ಲಾಸ್ಟಲ್ಲಿ ಸಿಕ್ಕೈತೆ, ಇಲ್ಲಿಂದ ಸರಿಯಾಗಿ ವಿಡಿಯೋನೇ ಮಾಡೋಕ್ಕಾಗ್ತಿಲ್ಲ. ಫ್ರಂಟಲ್ಲಿ ಸಿಕ್ಕಿದ್ರೆ ಚೆನ್ನಾಗಿರೋದು. ಬರಬೇಕಾದ್ರೆ ರೋಡ್ ಪಕ್ಕ ಆ ಕಡೆ ಈ ಕಡೆ ಎಲ್ಲ ವಿಡಿಯೋ ಮಾಡ್ಬೋದಿತ್ತು. ಆದರೂ ವಿಡಿಯೋ ಮಾತ್ರ ಸಖತ್ತಾಗೈತೆ, ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ಎಲ್ಲ ಪ್ರಾಣಿಗಳನ್ನೂ ಕವರ್ ಮಾಡಿದ್ದೀರಿ. ಆನೆಗಳು ನೋಡ್ಕೊಂಡು ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ನವಿಲು ಮತ್ತು ಜಿಂಕೆ ಐತೆ ನೋಡಿ. ನವಿಲು ನೋಡ್ಕೊಂಡು ಸ್ವಲ್ಪ ಮುಂದೆ ಬಂದರೆ ನೀರೊಳಗಡೆ ಆನೆ ಇತ್ತು, ಅಲ್ಲಿ ನೋಡೋಕ್ಕೆ ನಿಲ್ಲಿಸಿದ್ರು ನೋಡಿ, ಕಾಣಿಸ್ತೈತಲ್ಲ. ನಾವು ಆ ಆನೆ ನೋಡ್ತಾ ಇದ್ರೆ ಇಲ್ಲಿ ನೋಡಿ ಬಸ್ ಪಕ್ಕದಲ್ಲಿ ಒಂದು ಆನೆ ಬರುತ್ತೆ. ಮರಿ ಆನೆ ಒಂದು ಐತೆ ನೋಡಿ, ಪಕ್ಕದಲ್ಲಿ ಹೋಗ್ತಾ ಐತೆ ನೋಡಿ. ನಮ್ಮ ಸೀಟ್ ನೋಡಿ ಲಾಸ್ಟಲ್ಲಿ ಐತೆ, ಅದಕ್ಕೆ ಇಲ್ಲಿಂದ ಸರಿಯಾಗಿ ವಿಡಿಯೋನೇ ಮಾಡೋಕ್ಕಾಗ್ತಿಲ್ಲ. ನಮ್ಮ ಹಿಂದೆ ಒಂದು ಬಸ್ ಬರ್ತೈತೆ, ಏನೋ ಕಾಣುತ್ತೋ ಅಂತ ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗ್ತಾ ಇದ್ದೀರಿ. ನಮ್ಮ ಕಡೆ ಅಂತೂ ಏನೂ ಕಾಣಿಸ್ತಾ ಇಲ್ಲ, ಎಲ್ಲ ಫುಲ್ ಲೆಫ್ಟ್ ಸೈಡ್ ಎಲ್ಲ ಕಾಣಿಸ್ತೈತೆ. ಇಲ್ಲಿ ನೋಡಿ ನಮ್ಮ ಸೈಡೆ ಒಂದು ಚಿರತೆ ಬರ್ತೈತೆ. ಇಲ್ಲಿ ಝೋನ್ ವೈಸ್ ಇರುತ್ತೆ ಪ್ರಾಣಿಗಳು. ಚಿರತೆಗಳಿಗೆ ಒಂದು ಝೋನ್ ಇರುತ್ತೆ, ಕರಡಿಗಳಿಗೆ ಒಂದು ಝೋನ್ ಇರುತ್ತೆ, ಮತ್ತು ಹುಲಿಗಳಿಗೆ ಒಂದು ಝೋನ್ ಇರುತ್ತೆ, ಸಿಂಹಗಳಿಗೆ ಒಂದು ಝೋನ್ ಇರುತ್ತೆ. ಆ ಝೋನ್ಗೆ ಹೋದಾಗ ಮಾತ್ರ ಆ ಪ್ರಾಣಿಗಳು ಕಾಣಿಸೋದು. ಇದು ಬಂದು ಚಿರತೆ ಝೋನು ನೋಡಿ, ಫುಲ್ ಸೇಫ್ಟಿ ಮಾಡಿದ್ದಾರೆ ಮೇಲೆ ಎಲ್ಲ.
ನೋಡಿ, ಈ ಕಡೆ ಎರಡು ಎರಡು ಚಿರತೆ ಇದೆ ನೋಡಿ, ಒದ್ದಾಡ್ತೈತೆ ಮಲ್ಕೊಂಡವು. ಅವಾಗ ಏನು ಪ್ರಾಬ್ಲಮ್ ಐತೆ ಏನು. ಇದು 1970ರಲ್ಲಿ ನಾರ್ಮಲ್ ಪಾರ್ಕ್ ಇತ್ತು. ಈ ಥರ ಹುಲಿ ಸಿಂಹಗಳು ಎಲ್ಲ SAFARI ಏನೂ ಇರಲಿಲ್ಲ. ನಂತರ ನ್ಯಾಷನಲ್ ಪಾರ್ಕ್ ಆಗಿದ್ದು ಯಾವಾಗಂದರೆ 1974ರಲ್ಲಿ ನ್ಯಾಷನಲ್ ಪಾರ್ಕ್ ಆಯಿತು. ಆವಾಗಿಂದ ಈ SAFARI ಎಲ್ಲ ಇರುತ್ತೆ ಇಲ್ಲಿ. ಡೈಲಿ ಬೆಳಗ್ಗೆ 9:30ಗೆ ಓಪನ್ ಮಾಡ್ತಾರೆ, ಸಂಜೆ 5 ಗಂಟೆಗೆ ಕ್ಲೋಸ್ ಮಾಡಾಕ್ತಾರೆ. ನೀವು ಯಾರಾದರೂ ಬರೋಂಗಿದ್ರೆ ಆದಷ್ಟು ಬೆಳಗ್ಗೆನೇ ಬನ್ನಿ, ಯಾಕಂದರೆ ಆವಾಗ ತಾನೇ ಪ್ರಾಣಿಗಳೆಲ್ಲ ರೋಡ್ ಸೈಡಲ್ಲೇ ಕಾಣಿಸುತ್ತೆ ನಮ್ಗೆ ನೋಡೋಕ್ಕೆ. ಈಗ ಬಂದು ನಾವು ಕರಡಿ ಝೋನ್ಗೆ ಬಂದಿದ್ದೀರಿ. ಇಲ್ಲಿ ನೋಡಿ, ಕರಡಿ ಕಾಣಿಸ್ತಾ ಇದೆ. ಈ ಕಡೆ ಸರಿಯಾಗಿ ಕಾಣಿಸ್ತಿಲ್ಲ, ಆ ಕಡೆ ಇದಾವೆ, ತೋರಿಸ್ತೀನಿ ಬನ್ನಿ. ಒಂಚೂರು ಭಯ ಇರಲ್ಲ ನೋಡಿ, ಜನಗಳು ನೋಡ್ತಾ ಇದ್ದಾರೆ. ಅವ್ರಿಗೆ ನಾರ್ಮಲ್ ಆಗಿ ಹೋಗಿರುತ್ತೆ, ಡೈಲಿ ಬರ್ತಿರ್ತಾರಲ್ವ, ಹಂಗಾಗಿ ಸ್ವಲ್ಪ ನಾರ್ಮಲ್ ಆಗಿ ಹೋಗಿರುತ್ತೆ ಅವ್ಗೂ. ನೋಡಿ, ಆಟ ಆಡ್ತೈತೆ. ಕರಡಿ ನೋಡಿಕೊಂಡು ಸಿಂಹ ಇರೋ ಝೋನಿಗೆ ಬಂದಿದ್ದೀರಿ. ಸಿಂಹಗಳು ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ನೋಡ್ತಾ ಇದ್ದೀರಿ. ಕಾಣಿಸ್ತು ನೋಡಿ, ಇಲ್ಲೊಂದು ಐತೆ. ರೋಡ್ಗೆ ಆ ಸೈಡ್ ಎರಡು ಐತೆ ಇನ್ನು. ನೋಡಿ, ಇವು ಹೋಗ್ತಾ ಇದೆ ನೋಡಿ. ಯಾಕೆ ಹಂಗೆ ನಿಂತೈತವು? ಹೂ, ಬಸ್ ಬರ್ತೈತೆ ಅದಕ್ಕೆ. ಈ ಥರ ರಿಯಲ್ ಆಗಿ ಯಾರ್ಯಾರು ನೋಡಿದ್ದೀರೋ ಕಮೆಂಟ್ ಮಾಡಿ. ನೋಡಿ, ನಿಂತ್ಕೊಂಡೈತೆ ಅದು. ಈ ಕಡೆ ತಿರುಗಿದ್ರೆ ಚೆನ್ನಾಗಿರೋದು. ನೋಡಿ, ಅಲ್ಲಿ ಬಸ್ ಬರ್ತೈತೆ, ಅಲ್ಲೂ ಒಂದು ಸಿಂಹ ಹೋಗ್ತೈತೆ ರೋಡಲ್ಲಿ. ಅದು ಪಕ್ಕಕ್ಕೆ ಹೋಗ್ತಾ ಇಲ್ಲ ನೋಡಿ. ಬಸ್ ಬರ್ತಾ ಇದ್ರೆ ಅಡ್ಡ ನಿಂತ್ಕೊಂಡೈತೆ ಅದು. ಇದು ಇಲ್ಲಿಂದ ನೋಡ್ತಾ ಐತೆ. ಹಾಂ, ಈಗ ಹೋಯ್ತು ಪಕ್ಕಕ್ಕೆ ಅದು. ಇದ್ಯಾಕೆ ಇಲ್ಲೇ ನಿಂತೋಗೈತೆ? ಹೋಗ್ತೀರಾ? ಹಾಂ, ತಿರುಗುತ್ತೆ ಈ ಕಡೆ. ಅಬ್ಬಾ, ಸಖತ್ತಾಗೈತಲ್ಲ ಈಗ. ಬಾ ಬಾ, ಇಲ್ಲಿಗೆ ಬಾ. ಹಾಂ, ಹೋಯ್ತು ಸೈಡ್ಗೆ. ಅದಕ್ಕಿಂತಲೂ ಇದು ಸಖತ್ತಾಗೈತೆ ನೋಡಿ ನೋಡೋಕ್ಕೆ.
ಅದಕ್ಕಿಂತಲೂ ಚೆನ್ನಾಗೈತಲ್ವ ಇದು. ಇನ್ನೊಂದು ಹುಲಿ ನೋಡಬೇಕು. ಆ ಹುಲಿ ಒಂದು ನೋಡಿದ್ರೆ SAFARI ಮುಗಿದೋಗುತ್ತೆ. ಇದು SAFARI ಟೈಮಿಂಗ್ಸ್ ಬಂದು ಹಾಫ್ ಆನ್ ಅವರ್ ಇರುತ್ತೆ ಅಷ್ಟೇ ಅವ್ರು ತೋರಿಸೋದು. ಹಾಫ್ ಆನ್ ಅವರ್ಗೆ ಎಲ್ಲ ತೋರಿಸ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾರೆ. ಇಲ್ಲಿ ನೋಡಿ ಹುಲಿ ಸರಿಯಾಗಿ ಕಾಣಿಸಿಲ್ಲ ಅಲ್ವಾ? ಇಲ್ಲಿ ನೋಡಿ, ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇಲ್ಲೂ ಮರ ಅಡ್ಡ ಐತೆ, ಈಗ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಮತ್ತೆ ಈ ಕಡೆ ಬಂತು. ಈಗ ನೋಡಿ ಚೆನ್ನಾಗಿ ಕಾಣಿಸುತ್ತೆ. ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಝೂದು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ಅದನ್ನು ನೋಡಿ. ಆ ವಿಡಿಯೋ ಈ ವಿಡಿಯೋಗಿಂತಲೂ ಚೆನ್ನಾಗೈತೆ, ಮಿಸ್ ಮಾಡಿದಾರ ನೋಡಿ.